ರಾಜ ಮಹೇಂದ್ರಪಾಲನ ಆಸ್ಥಾನದಲ್ಲಿ ರಾಮದಾಸನೆಂಬ ಬುದ್ಧಿವಂತ ಮಂತ್ರಿ ಇದ್ದನು. ಆ ಮಂತ್ರಿಯು ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಿದ್ದನು. ರಾಜನಾದ ಮಹೇಂದ್ರಪಾಲ ಮಂತ್ರಿಯನ್ನು ಕೇಳದೆ ಯಾವುದೇ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಇದರಿಂದಾಗಿ ಆಸ್ಥಾನದಲ್ಲಿರುವ ಇತರ ಜನರು ಆ ಮಂತ್ರಿಯ ಬಗ್ಗೆ ಅಸೂಯೆ ಪಡುತ್ತಿದ್ದರು. ಒಂದು ದಿನ ಆಸ್ಥಾನದಲ್ಲಿ ಇರುವಾಗ ರಾಜನು ಮಂತ್ರಿಯನ್ನು ಕುರಿತು, ನೀವು ತುಂಬ ಬುದ್ಧಿವಂತರು, ಆದರೆ ನಿಮ್ಮ ಮಗ ತುಂಬ ಮೂರ್ಖ, ಅವನಿಗೆ ಯಾವ ವಿಷಯವೂ ಅರ್ಥವಾಗುವುದಿಲ್ಲ ಎಂದನು. ಇದನ್ನು ಕೇಳಿದ ಆಸ್ಥಾನದಲ್ಲಿದ್ದವರೆಲ್ಲರೂ ತಮ್ಮ ತಮ್ಮಲ್ಲಿ ಮಾತನಾಡಿಕೊಳ್ಳಲು ಪ್ರಾರಂಭಿಸಿದರು. ಮಂತ್ರಿಗೆ ರಾಜನ ಮಾತು ಬೇಸರ ತರಿಸಿತು. ಮಹಾರಾಜರೇ, ನೀವು ಹೀಗೇಕೆ ಹೇಳುತ್ತಿದ್ದೀರಿ? ನನ್ನ ಮಗ ಮೂರ್ಖ ಎಂದು ನೀವು ಏಕೆ ಭಾವಿಸುತ್ತೀರಿ ಎಂದು ರಾಜನನ್ನು ಕೇಳಿದರು. ಆಗ ರಾಜ, ನಾನು ಪ್ರತಿದಿನ ಬೆಳಗ್ಗೆ ಜನರನ್ನು ಭೇಟಿ ಮಾಡಲು ನಗರದೊಳಗೆ ಸಂಚಾರ ಮಾಡುತ್ತಾ ಮಾರುಕಟ್ಟೆಗೆ ಹೋಗುತ್ತೇನೆ. ಅಲ್ಲಿ ನಿಮ್ಮ ಮಗನೂ ಬರುತ್ತಾನೆ. ನಾನು ಪ್ರತಿದಿನ ಅವನಿಗೆ ಒಂದು ಚಿನ್ನದ ನಾಣ್ಯ ಹಾಗೂ ಒಂದು ಬೆಳ್ಳಿ ನಾಣ್ಯ ತೋರಿಸಿ, ಇವೆರಡರಲ್ಲಿ ಅತಿ ಹೆಚ್ಚು ಬೆಲೆ ಉಳ್ಳವುದು ಯಾವುದು ಎಂದು ಕೇಳುತ್ತೇನೆ. ಅದಕ್ಕೆ ಅವನು ಪ್ರತಿದಿನ ಬೆಳ್ಳಿಯ ನಾಣ್ಯವನ್ನು ಆರಿಸುತ್ತಾನೆ. ಈಗ ಹೇಳಿ, ನಿಮ್ಮ ಮಗ ಬುದ್ಧಿವಂತನೋ ದಡ್ಡನೋ ಎಂದನು. ಆಗ ಆಸ್ಥಾನದಲ್ಲಿದ್ದ ಎಲ್ಲರೂ ನಗಲು ಪ್ರಾರಂಭಿಸಿದರು. ಮಂತ್ರಿ ಏನೂ ಹೇಳದೆ ಬೇಸರದಿಂದ ಮನೆಗೆ ಹಿಂತಿರುಗಿದನು. ಅವರು ನೇರವಾಗಿ ಮಗನ ಬಳಿ ಹೋಗಿ, ಮಗು, ಚಿನ್ನ ಅಥವಾ ಬೆಳ್ಳಿಯ ನಾಣ್ಯದಲ್ಲಿ ಯಾವುದು ಅತಿ ಹೆಚ್ಚು ಬೆಲೆ ಉಳ್ಳದ್ದು ಎಂದು ಕೇಳಿದರು. ಮಗ ಕ್ಷಣವೂ ಯೋಚಿಸದೆ ಚಿನ್ನದ್ದು ಎಂದು ಉತ್ತರಿಸಿದ. ಆಗ ಮಂತ್ರಿ, ಮಗು, ಚಿನ್ನವು ಅಮೂಲ್ಯವಾದದ್ದು ಎಂದು ನಿನಗೆ ತಿಳಿದಿದ್ದರೂ ರಾಜನು ಕೇಳಿದಾಗ ಏಕೆ ಬೆಳ್ಳಿಯ ನಾಣ್ಯವನ್ನೇ ಆರಿಸುತ್ತೀಯಾ ಎಂದರು. ರಾಜನಿಗೆ ತಪ್ಪು ಉತ್ತರವನ್ನು ಏಕೆ ನೀಡುತ್ತೀಯಾ ಎಂದು ಕಳಕಳಿಯಿಂದ ಕೇಳಿದ. ಆಗ ಬಾಲಕ, ತಂದೆ, ನನಗೆ ಗೊತ್ತು ಚಿನ್ನ ತುಂಬ ಅಮೂಲ್ಯವಾದದ್ದು ಎಂದು. ಪ್ರತಿದಿನ ಬೆಳಗ್ಗೆ ರಾಜ ಜನರನ್ನು ಭೇಟಿ ಮಾಡಲು ಮಾರುಕಟ್ಟೆಗೆ ಬರುತ್ತಾರೆ. ಅವರು ನನ್ನನ್ನು ಕರೆದು ಎರಡು ನಾಣ್ಯಗಳನ್ನು ನನ್ನ ಮುಂದೆ ಇಡುತ್ತಾರೆ ಎನ್ ಇಡುತ್ತಾರೆ ಒಂದು ಬೆಳ್ಳಿಯದ್ದು ಮತ್ತೊಂದು ಚಿನ್ನದ್ದು, ಮತ್ತು ಇವೆರಡರಲ್ಲಿ ಹೆಚ್ಚು ಬೆಲೆ ಬಾಳುವುದನ್ನು ತೆಗೆದುಕೋ ಎಂದು ಹೇಳುತ್ತಾರೆ.
ನಾನು ಬೆಳ್ಳಿ ನಾಣ್ಯವನ್ನು ಆರಿಸಿಕೊಳ್ಳುತ್ತೇನೆ. ಆಗ ರಾಜ ನನ್ನ ದಡ್ಡತನವನ್ನು ನೋಡಿ ಅಪಹಾಸ್ಯ ಮಾಡುತ್ತಾ ನಗುತ್ತಾ ಹೊರಟು ಹೋಗುತ್ತಾರೆ ಎಂದನು. ಆಗ ಮಂತ್ರಿ, ನಿನಗೆ ಚಿನ್ನ ಮೂಲ್ಯವಾದದ್ದು ಎಂದು ಗೊತ್ತಿದ್ದರೂ ಮತ್ತೆ ಏಕೆ ಪ್ರತಿದಿನ ಬೆಳ್ಳಿಯ ನಾಣ್ಯವನ್ನು ಆರಿಸುತ್ತೀಯ? ಇಂದು ಇಡೀ ಆಸ್ಥಾನ ಈ ವಿಷಯದ ಬಗ್ಗೆ ನನ್ನನ್ನು ಅಪಹಾಸ್ಯ ಮಾಡಿತು ಎಂದನು. ಆಗ ಮಗ ತನ್ನ ತಂದೆಯನ್ನು ತನ್ನ ಕೋಣೆಗೆ ಕರೆದೊಯ್ದು ಮಂಚದ ಕೆಳಗೆ ಇಟ್ಟಿದ್ದ ಒಂದು ಪೆಟ್ಟಿಗೆಯನ್ನು ಹೊರತೆಗೆದು ಅದರ ಮುಚ್ಚಳ ತೆರೆದನು. ಆ ಪೆಟ್ಟಿಗೆಯಲ್ಲಿ ಬೆಳ್ಳಿ ನಾಣ್ಯಗಳು ತುಂಬಿದ್ದವು. ಅಷ್ಟೊಂದು ಬೆಳ್ಳಿ ಬೆಳ್ಳಿ ನಾಣ್ಯಗಳನ್ನು ನೋಡಿದ ಮಂತ್ರಿ ಆಶ್ಚರ್ಯಚಕಿತನಾಗಿ ಕೇಳಿದನು, ನಿನಗೆ ಇಷ್ಟೊಂದು ಬೆಳ್ಳಿ ನಾಣ್ಯಗಳು ಏಕೆ ಸಿಕ್ಕವು? ಆಗ ಮಗ ಉತ್ತರಿಸಿದನು, ತಂದೆ, ನಾನು ರಾಜನಿಗೆ ಸರಿಯಾದ ಉತ್ತರವನ್ನು ನೀಡಿ ಚಿನ್ನದ ನಾಣ್ಯವನ್ನು ತೆಗೆದುಕೊಂಡ ದಿನ ರಾಜನು ನನಗೆ ನೀಡುವ ನಾಣ್ಯಗಳನ್ನು ನಿಂತು ಹೋಗಿಸ್ತಾರೆ. ಅವರು ಆ ಪ್ರಶ್ನೆಯನ್ನು ಕೇಳುವುದನ್ನು ನಿಲ್ಲಿಸುತ್ತಾರೆ. ನಾನು ಪ್ರತಿದಿನ ಬೆಳ್ಳಿ ನಾಣ್ಯವನ್ನು ಪಡೆಯುವುದನ್ನು ನಿಲ್ಲಿಸುತ್ತೇನೆ. ನಾನು ಬೆಳ್ಳಿ ನಾಣ್ಯವನ್ನು ಆರಿಸಿದಾಗ ರಾಜನು ನನ್ನ ದಡ್ಡತನವನ್ನು ನೋಡಿ ಆನಂದಿಸುತ್ತಾರೆ, ನಗುತ್ತಾರೆ ಮತ್ತು ಹೆಚ್ಚು ಯೋಚಿಸದೆ ಬೆಳ್ಳಿ ನಾಣ್ಯವನ್ನು ಬಿಟ್ಟು ಹೋಗುತ್ತಾರೆ. ನೋಡಿ, ಈ ಆಟದಲ್ಲಿ ನಾನೆಷ್ಟೊಂದು ಬೆಳ್ಳಿ ನಾಣ್ಯಗಳನ್ನು ಸಂಪಾದಿಸಿದ್ದೇನೆ ಎಂದನು. ಇದನ್ನು ಕೇಳಿದ ಮಂತ್ರಿಗೆ ತನ್ನ ಮಗನ ಬಗ್ಗೆ ಹೆಮ್ಮೆ ಆಯಿತು. ಜನರು ತನ್ನ ಮಗನನ್ನು ಮೂರ್ಖ ಎಂದು ಕರೆದರು. ತನ್ನ ಮಗನ ಬುದ್ಧಿವಂತಿಕೆಯು ಕೇವಲ ಬುದ್ಧಿವಂತ ವ್ಯಕ್ತಿಗೆ ಮಾತ್ರ ಅರ್ಥವಾಗುತ್ತದೆ ಎಂದು ಅರ್ಥ ಮಾಡಿಕೊಂಡನು. ಅಂದಿನಿಂದ ಯಾರಾದರೂ ತನ್ನ ಮಗನನ್ನು ಮೂರ್ಖ ಎಂದು ಕರೆದಾಗ ಮಂತ್ರಿ ನಸು ನಗುತ್ತಾ ಸುಮ್ಮನೆ ಹೋಗುತ್ತಿದ್ದರು. ಸ್ನೇಹಿತರೆ, ನೀವು ಮಾಡುತ್ತಿರುವುದು ಸರಿ ಎಂದು ನಿಮಗೆ ಖಚಿತವಾದರೆ ಜಗತ್ತು ನಿಮ್ಮ ವಿರುದ್ಧವಾದರೂ ಹೆಮ್ಮೆ ಪಡೋದಕ್ಕೆ ಒಂದು ಕಾರಣವಿರುತ್ತದೆ. ಕೆಲವರು ಬುದ್ಧಿವಂತಿಕೆಯನ್ನು ತೋರಿಸುತ್ತಾರೆ, ಕೆಲವರು ಬುದ್ಧಿವಂತಿಕೆಯಿಂದ ಬದುಕುತ್ತಾರೆ. ಜಗತ್ತಿನ ದೃಷ್ಟಿಯಲ್ಲಿ ಹುಚ್ಚಿನಂತೆ ಕಾಣಿಸಿದರೂ ನಿಜವಾದ ಬುದ್ಧಿವಂತಿಕೆ ಆತ್ಮವಿಶ್ವಾಸದಲ್ಲಿ ಇರುತ್ತದೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಹೇಗನಿಸ್ತು? ಇದರಿಂದ ನೋಡಿ ಎಷ್ಟು ಒಂದು ದೊಡ್ಡ ಪಾಠವನ್ನು ಕಲಿಯಬಹುದು. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ತೆ.